ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ Dharmika vani ಚಾನೆಲ್ನಲ್ಲಿ ಮೂಡಿಬರುವ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ಈ ನಿಮ್ಮ ಸಲಹೆ ಪ್ರೋತ್ಸಾಹ ಸದಾ ನಮ್ಮ ಮೇಲಿರಲಿ. ಈ ನಿಮ್ಮ Dharmika vani ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಇತರ ಸ್ನೇಹಿತರಿಗೂ ತಿಳಿಸಿ. ಈಗ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳೋಣ. ಜೀವನದಲ್ಲಿ ಪಾಲಿಸಬೇಕಾದ ಅಂಶಗಳು: ನಿಮ್ಮನ್ನು ನೀವು ಒಪ್ಪಿಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡಿಕೊಳ್ಳಬೇಕು, ಮತ್ತೊಬ್ಬರ ಲೋಪದೋಷಗಳನ್ನು ಹುಡುಕಬೇಡಿ, ದೈಹಿಕ ಆರೋಗ್ಯದ ಕಡೆ ಗಮನ ಕೊಡಿ, ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳಿ, ಪರಿಶುದ್ಧವಾದ ಮನೆಯ ಆಹಾರ ಸೇವಿಸಿ, ಮನಸ್ಸಿಗೆ ಖುಷಿ ಕೊಡುವ ಒಳ್ಳೆಯ ಹವ್ಯಾಸಗಳನ್ನು ಮಾಡಿ. ನಾಳೆಗಳ ಬಗ್ಗೆ ಕನಸಿಟ್ಟುಕೊಳ್ಳಬೇಕು, ಹೋಪ್ ಇಟ್ಟುಕೊಳ್ಳಬೇಕು. ನಾಳೆ ಎಂಬ ಎರಡಕ್ಷರದ ಶಬ್ದವೇ ಅದ್ಭುತ. ಅದು ನಮ್ಮಲ್ಲಿ ಬದುಕುವ ಭರವಸೆ ತುಂಬುತ್ತದೆ. ನಾಳೆ ಎಲ್ಲವೂ ಸರಿ ಹೋದೀತು ಅನ್ನೋ ಭರವಸೆಯೇ ನಮ್ಮ ಬದುಕನ್ನು ಸಹನೀಯ ಮಾಡುತ್ತದೆ. ಚಿನ್ನ ಕೊಟ್ಟರೂ ಕನ್ನ ಹಾಕುವವರ ಸಂಘ ಮಾಡಬಾರದು. ಅನ್ನ ಕೊಟ್ಟರೂ ಅವಿವೇಕಿಗಳ ಸಂಘ ಮಾಡಬಾರದು. ಹಾಲು ಕೊಟ್ಟರೂ ಹಂಗಿಸುವವರ ಸಂಘ ಮಾಡಬಾರದು. ಮರುಕ್ಷಣವೇ ಮರಣ ಬಂದರೂ ಸರಿಯೇ ಉತ್ತಮರ ಸಂಘವನ್ನು ಬಿಡಬಾರದು. ದೇವರಾದ ರಾಮನೇ ರಾವಣಿಗೆ ಇಷ್ಟವಾಗಲಿಲ್ಲ, ಪರಮಾತ್ಮನಾದ ಶ್ರೀಕೃಷ್ಣನೇ ಕಂಸನಿಗೆ ಇಷ್ಟವಾಗಲಿಲ್ಲ. ಹಾಗಿದ್ದ ಮೇಲೆ ಹುಳು ಮಾನವರಾದ ನಾವು ಎಲ್ಲರಿಗೂ ಇಷ್ಟವಾಗಿ ಬದುಕುತ್ತೇವೆ ಎನ್ನುವುದರಲ್ಲಿ ಅರ್ಥವಿಲ್ಲ. ಬೇಗ ಸಿಟ್ಟಾಗುವ ವ್ಯಕ್ತಿಯನ್ನು ಯಾವತ್ತೂ ದೂರ ಮಾಡಬೇಡಿ, ಏಕೆಂದರೆ ಅವನಷ್ಟು ಪ್ರೀತಿ ಮಾಡುವ ಮನಸ್ಸು ಮತ್ತೊಮ್ಮೆ ನಿಮಗೆ ಸಿಗುವ ಸಾಧ್ಯತೆ ಕಡಿಮೆ. ನಿಂದಿಸಲಿ, ನೋಯಿಸಲಿ, ಶಪಿಸಲಿ, ಬೇಕಾದರೆ ಮನ ಬಂದಂತೆ ಕೂಗಾಡಲಿ, ನೀನು ಸುಮ್ಮನಿದ್ದು ಬಿಡು. ಅವರವರ ಕರ್ಮಫಲ ಅವರವರ ಜೀವನಕ್ಕೆ ದೊರೆತೇ ದೊರೆಯುತ್ತದೆ. ಕೆಲವರಿಗೆ ನಮ್ಮನ್ನು ತುಳಿಯೋ ಚಟ, ಆದರೆ ನನಗೆ ಅವರ ಮುಂದೆ ಬೆಳೆಯೋ ಹಠ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.